ಇನ್ನು ಮತ್ತೊಂದು ಕಡೆ ಉಡುಪಿಯಲ್ಲೂ ಕೂಡ ಅಬ್ಬರಿಸಿ ಬೊಬ್ಬಿರಿತಾ ಇದೆ ಮಳೆ. Byndoor Someshwara ದಲ್ಲಿ ನಿರಂತರವಾಗಿ ಗುಡ್ಡ ಕುಸಿತ ಆಗ್ತಾ ಇದೆ. ನಾಲ್ಕು ದಿನಗಳಿಂದ ನಿರಂತರವಾಗಿ ಗುಡ್ಡ ಕುಸಿತಾನೇ ಇದೆ. Byndoor Someshwara ದಲ್ಲಿ ಗುಡ್ಡ ಕುಸಿತ ನಿರಂತರವಾಗಿ ಆಗ್ತಾ ಇದೆ. ಕಳೆದ ನಾಲ್ಕು ದಿನಗಳಿಂದಲೂ ಕೂಡ ನಿರಂತರವಾಗಿ ಗುಡ್ಡ ಕುಸಿತ ಇದೆ. ಇದು ಆತಂಕವನ್ನ ಹೆಚ್ಚು ಮಾಡಿದೆ. ವಿಶ್ವ ಪ್ರಸಿದ್ಧ Someshwara ಬೀಚ್ ಬಳಿ ಆತಂಕದಲ್ಲಿದ್ದಾರೆ ಜನ. ಗುಡ್ಡದ ತುದಿಯಲ್ಲಿದೆ ಫಾರೆಸ್ಟ್ ಐಬಿ. ಖಾಸಗಿ ರೆಸಾರ್ಟ್ ನಿರ್ಮಾಣದ ವೇಳೆ ಮಣ್ಣು ಕುಸಿತಗೊಂಡಿದೆ. ದೃಶ್ಯದಲ್ಲಿ ನಾವು ನೋಡ್ತಾ ಇದ್ದೀವಿ, ನಿರಂತರವಾಗಿ ಗುಡ್ಡ ಕುಸಿತಾನೇ ಇದೆ. ಗುಡ್ಡ ಕುಸಿತದಿಂದ ಒಂದ್ ಕಡೆ ರಸ್ತೆ ಸಂಚಾರ ಸಂಪೂರ್ಣವಾಗಿ ಬಂದ್ ಆಗಿದೆ. ಸ್ಥಳೀಯರು ಪರದಾಡ್ತಾ ಇದ್ದಾರೆ. ಇನ್ನು ಈ ಸ್ಥಳಕ್ಕೆ ಉಸ್ತುವಾರಿ ಸಚಿವೆ ಲಕ್ಷ್ಮಿ ಹೆಬ್ಬಾಳ್ಕರ್ ಕೂಡ ಭೇಟಿ ನೀಡಿದ್ದಾರೆ. ವಿಶ್ವ ಪ್ರಸಿದ್ಧ Someshwara ಬೀಚ್ ಬಳಿ ಆತಂಕ ಮನೆ ಮಾಡಿದೆ. ನಿರಂತರವಾಗಿ ಮಳೆ ಸುರಿತಾ ಇರುವಂತಹ ಹಿನ್ನೆಲೆಯಲ್ಲಿ ಗುಡ್ಡ ಕುಸಿತ ಪ್ರಕರಣಗಳು ಕೂಡ ನಿರಂತರವಾಗಿ ಆಗ್ತಾನೆ ಇದೆ. Byndoor Someshwara ದಲ್ಲಿನ ಈಗ ದೃಶ್ಯವನ್ನ ನಾವು ನೋಡ್ತಾ ಇದ್ದೀವಿ. ನಿರಂತರವಾಗಿ ಗುಡ್ಡ ಕುಸಿತಾ ಇರೋದ್ರಿಂದಾಗಿ ಆ ಪ್ರದೇಶದಲ್ಲಿರುವಂತಹ ಜನ ಆತಂಕದಲ್ಲಿದ್ದಾರೆ. ಖಾಸಗಿ ರೆಸಾರ್ಟ್ ಕೂಡ ನಿರ್ಮಾಣ ಆಗ್ತಾ ಇದೆ. ನಿರ್ಮಾಣದ ಸಂದರ್ಭದಲ್ಲಿ ಒಂದ್ ಕಡೆಯಿಂದ ಗುಡ್ಡ ಕುಸಿತಾನೇ ಇದೆ. ಗುಡ್ಡ ಕುಸಿತದಿಂದ ರಸ್ತೆ ಸಂಚಾರ ಕೂಡ ಬಂದ್ ಆಗಿದೆ.
ಉತ್ತರ ಕನ್ನಡದ
ಸ್ಥಳೀಯರು ಎಲ್ಲೂ ಕೂಡ ಹೋಗೋದಕ್ಕಾಗದೆ ಪರದಾಡ್ತಾ ಇದ್ದಾರೆ. ದೃಶ್ಯದಲ್ಲಿ ನಾವು ನೋಡ್ತಾ ಇದ್ದೀವಿ, ಗುಡ್ಡ ಕುಸಿತ ಆಗಿರುವಂತಹ ದೃಶ್ಯ ಇದು. ಮೇಲೆ ರೆಸಾರ್ಟ್ ನಿರ್ಮಾಣ ಆಗ್ತಾ ಇದೆ. ನಿರ್ಮಾಣದ ಸಂದರ್ಭದಲ್ಲಿ ಒಂದು ಕಡೆ ಗುಡ್ಡ ಕುಸಿತಾನೇ ಇದೆ. ಹೀಗಾಗಿ ರಸ್ತೆಯನ್ನ ಅಲ್ಲಿ ಕ್ಲೋಸ್ ಮಾಡಿದ್ದಾರೆ. ಯಾರಿಗೂ ಕೂಡ ಹೋಗೋದಕ್ಕೆ ಅಲ್ಲಿ ಅವಕಾಶ ಇಲ್ಲ. ರಸ್ತೆ ಸಂಚಾರ ಕಂಪ್ಲೀಟ್ ಆಗಿ ಬಂದ್ ಆಗಿದೆ. ಇನ್ನು ಸ್ಥಳಕ್ಕೆ ಸಚಿವ ಲಕ್ಷ್ಮಿ ಹೆಬ್ಬಾಳ್ಕರ್ ಅವರು ಭೇಟಿ ಕೊಟ್ಟಿದ್ದಾರೆ.
Byndoor ತಾಲೂಕಿನ Someshwara ಪರಿಸರದಲ್ಲಿ ಒಂದು ಗುಡ್ಡ ಜರಿತದ ಆತಂಕ ಇರುವಂತದ್ದು ನಾವಿಲ್ಲಿ ಗಮನಿಸಬಹುದು. ಕಳೆದ ಒಂದು ವಾರದಿಂದ ಇದೇ ಸ್ಥಿತಿ ಇದೆ. ಹಂತ ಹಂತವಾಗಿ ಗುಡ್ಡ ಜರಿತ ಆಗಿರುವಂತಹ ಲಕ್ಷಣಗಳನ್ನು ನಾವು ಗಮನಿಸಬಹುದು. ಶಿರೂರಿನಿಂದ ದೊಂಬೆ ಪರಿಸರಕ್ಕೆ ಹೋಗುವ ರಸ್ತೆಯ ಮೇಲೆಯೇ ಮಣ್ಣು ಬೀಳುವಷ್ಟರ ಮಟ್ಟಿಗೆ ಗುಡ್ಡ ಜರಿತ ಆಗ್ತಾ ಇದೆ. ಇದಕ್ಕೆ ಮೂಲ ಕಾರಣ ಆಗಿರುವಂತದ್ದು ಇಲ್ಲಿ ಖಾಸಗಿಯಾಗಿ ನಿರ್ಮಾ ನಿರ್ಮಾಣ ಆಗ್ತಾ ಇರುವಂತಹ ಒಂದು ರಿಸಾರ್ಟ್ ನಾವಲ್ಲಿ ಗಮನಿಸಬಹುದು. ಅದರ ಬುಡದಿಂದಲೇ ಮಣ್ಣು ಜರಿಯುವುದಕ್ಕೆ ಆರಂಭ ಆಗಿದೆ. ಜೇಡಿ ಮಣ್ಣಿದು. ಸೊ ಮಳೆ ನಿರಂತರವಾಗಿ ಬಂದಾಗ, ತೇವಾಂಶ ಹೆಚ್ಚಾದಾಗ, ನೀರಿನ ಪ್ರಮಾಣ ಹೆಚ್ಚಾದಾಗ ಜರಿತ ಆಗುವಂಥದ್ದು. ಖಾಸಗಿಯವರು ಸೂಕ್ತ ಕಾನೂನುಗಳನ್ನು ಪಾಲಿಸದೇ ಇರುವುದರಿಂದ ಈ ರೀತಿ ಆಗ್ತಾ ಇದೆ ಅನ್ನುವಂಥದ್ದು ಸ್ಥಳೀಯರ ಆರೋಪ ಇರುವಂಥದ್ದು. ನಮಗೆ ಕಾಣ್ತಾ ಇರುವಂಥದ್ದು ಖಾಸಗಿಯಾಗಿ ನಿರ್ಮಾಣ ಆಗ್ತಾ ಇರುವಂಥ ರೆಸಾರ್ಟ್, ಅದರ ಮೇಲ್ಭಾಗದಲ್ಲಿ ಫಾರೆಸ್ಟ್ ಇಲಾಖೆಗೆ ಸೇರಿದಂಥ I B ಕೂಡ ಇದೆ. ಸೊ ಇವೆಲ್ಲವೂ ಕೂಡ ಅಪಾಯದಲ್ಲಿದೆ ಅನ್ನುವಂಥದ್ದು. ಸೊ ಈ ದೃಷ್ಟಿಯಿಂದ ಜನರು ಸಾಕಷ್ಟು ಮನವಿಗಳನ್ನು ಮಾಡಿದ್ದಾರೆ, ಅಧಿಕಾರಿಗಳು, ಜನಪ್ರತಿನಿಧಿಗಳು ಬಂದು ಹೋಗಿದ್ದಾರೆ.
ಬಂದು ಹೋದರೆ ಪ್ರಯೋಜನ ಇಲ್ಲ, ಇದು ಈ ರೀತಿ ಆಗದ ಹಾಗೆ ನೋಡ್ಕೊಳ್ಬೇಕಾಗಿತ್ತು ಅನ್ನುವಂಥದ್ದು ಜನರಿಗಿರುವಂತಹ ಒಂದು ಆಗ್ರಹ. ಮಣ್ಣು ಈಗಲೂ ಕೂಡ ಜರಿತಾನೇ ಇದೆ. ಬಹಳ ನಾವು ಶಿರೂರಿನಲ್ಲಿ ಆದ ಘಟನೆಯನ್ನು ನೋಡಿದ್ದೇವೆ. ಅದರ ಮುಂದುವರಿದ ಭಾಗವಾಗಿ ಇಲ್ಲೂ ಕೂಡ ಆ ಥರದ ಅಪಾಯಗಳು, ಸನ್ನಿವೇಶಗಳು ಉಂಟಾದರೆ ಬಹಳ ಸಮಸ್ಯೆ ಆಗುತ್ತೆ ಅನ್ನುವಂಥದ್ದು. ದೊಂಬೆಯನ್ನು ಶಿರೂರಿಗೆ ಸಂಪರ್ಕ ಮಾಡುವಂಥ ರಸ್ತೆ ಕುಸಿತ ಆದದ್ದೇ ಆದರೆ ಸಾಕಷ್ಟು ಜನರಿಗೆ ಇಲ್ಲಿ ಸಂಪರ್ಕ ಕಡಿತ ಆಗುತ್ತೆ, ರಸ್ತೆ ಸಂಪರ್ಕವೂ ಕೂಡ ಇಲ್ಲದೆ ಹೋಗುತ್ತೆ. ಇದು ಯಾವ ರೀತಿ ಇದೆ ಇಲ್ಲಿನ ವ್ಯೂ ಪಾಯಿಂಟ್ ಅನ್ನೋದನ್ನ ಕೂಡ ನಾವು ಗಮನಿಸಬೇಕು. ಇಲ್ಲಿ ನೋಡಿದ್ರೆ ಗೊತ್ತಾಗುತ್ತೆ Someshwara ಬೀಚ್ ಎಷ್ಟು ಅಗಾಧವಾದ ಬೀಚಿನ ಒಂದು ನೋಟ ನಮಗೆ ಕಾಣಲಿಕ್ಕೆ ಸಿಗುತ್ತೆ. ಈ ಪ್ರಾಕೃತಿಕವಾದ ಒಂದು ವಾತಾವರಣದಲ್ಲಿ ಒಂದು ಸರಿಯಾದ ಕಾನೂನು ಪಾಲಿಸದೆ ಕಟ್ಟಡಗಳು ನಿರ್ಮಾಣ ಆಗುವಾಗ ತೊಂದರೆ ಏನು ಅನ್ನೋದನ್ನ ನಾವಿಲ್ಲಿ ಗಮನಿಸಬಹುದು. Someshwara ಬೀಚ್ ಎಷ್ಟು ಚೆನ್ನಾಗಿರುವಂಥ ಬೀಚ್, ಲಕ್ಷಾಂತರ ಜನ ಬರುವಂಥ ಬೀಚ್. ಒಂದು ವೇಳೆ ಗುಡ್ಡ ಜರದದ್ದೇ ಆದರೆ ಆ ಬೀಚಿಗೆ ಹೋಗುವ ಸಂಪರ್ಕ ರಸ್ತೆಗೂ ಕೂಡ ತೊಂದರೆ ಆಗುತ್ತೆ ಅನ್ನುವಂಥದ್ದು ಜನರಿಗಿರುವಂಥ ಒಂದು ನೋವು. ಈ ಬಗ್ಗೆ ಸಾಕಷ್ಟು ಆಗ್ರಹಗಳನ್ನು, ಬೇಡಿಕೆಗಳನ್ನು ಮಾಡ್ತಾ ಬಂದಿದ್ದಾರೆ, ಆದರೂ ಕೂಡ ಪರಿಹಾರ ಸಿಕ್ಕಿಲ್ಲ ಅಂತ. ಒಂದು ಆಶಾದಾಯಕ ಬೆಳವಣಿಗೆ ಅಂದರೆ ಇವತ್ತು ಉಸ್ತುವಾರಿ ಸಚಿವೆ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ಇಲ್ಲಿಗೆ ಭೇಟಿ ಕೊಟ್ಟಿದ್ರು. ಆದರೆ ದುರದೃಷ್ಟವಶಾತ್ ಈ ಬೀಚಿನ ಭಾಗಕ್ಕೆ ಬಂದಿದ್ದಾರೆ, ಆ ಬೀಚನ್ನು ನೋಡಿ ಹೋಗಿದ್ದಾರೆ, ಇಲ್ಲಿಯ ಸಮಸ್ಯೆಯನ್ನು ಕೇಳಿ ಹೋಗಿದ್ದಾರೆ. ಆದರೆ ಈಗ ನಾವು ನಿಂತ ಸ್ಥಳ ಏನಿದೆ ಇಲ್ಲಿಗೆ ಬಂದಿದ್ರೆ ಸ್ವಲ್ಪ ಈ ಇದನ್ನ ಈ ಜರಿತಾ ಇರುವಂಥ ಮಣ್ಣನ್ನು ಹತ್ತಿರದಿಂದ ನೋಡಿದರೆ ಒಂದು ಪರಿಹಾರದ ಸ್ಪಷ್ಟ ರೂಪ ಸಿಗ್ತಾ ಇತ್ತು ಅನ್ನುವಂಥದ್ದು ಜನಾಭಿಪ್ರಾಯ ಕೂಡ. ಈ ಗುಡ್ಡ ಜರಿತ ಅನ್ನುವಂಥದ್ದು ಮಳೆಗಾಲದ ಬಹಳ ದೊಡ್ಡ ಅಪಾಯ, ಮುಖ್ಯವಾಗಿ Byndoor ಭಾಗದಲ್ಲಿ ಬಹಳ ದೊಡ್ಡ ಅಪಾಯವಾಗಿ ಜನರನ್ನು ಕಾಡ್ತಾ ಇರುವಂತಹ ಸಮಸ್ಯೆ ಇದು. ಸೊ ಇದರ ಬಗ್ಗೆ ವಿಶೇಷ ಗಮನ ಅಗತ್ಯ ಅಂತ ಜನರನ್ನ ಮಾತನಾಡಿಸೋಣ. ಏನು ಹೇಳೋದಕ್ಕೆ ಬಯಸ್ತೀರಿ? ಈಗ ಸಚಿವರು ಬಂದಿದ್ರು, ಇಲ್ಲಿ ಬರಬೇಕು ಅಂತ ನಿಮ್ದೆಲ್ಲ ಅಭಿಪ್ರಾಯ ಅಂತ ಕಾಣ್ತದೆ, ಆದ್ರೆ ಬಂದಿಲ್ಲ ಅಂತ ಹೇಳಿ ಹೇಳ್ತಾ ಇದ್ರಿ.
ಅಲ್ಲ, ಬಂದಿದ್ರು, ಬಂದು ಅಲ್ಲಿ ದೇವಸ್ಥಾನಕ್ಕೆ ಬಂದು ಹೋಗಿದ್ರು ಅಂತ. ಅಲ್ಲ, ಅವರು ನಿಜವಾಗ್ಲೂ ಇಲ್ಲಿಗೆ ಬಂದಿದ್ದು, ದೇವಸ್ಥಾನಕ್ಕೆ ಬಂದಿದ್ದು ಗೊತ್ತಾಗಲಿಲ್ಲ, ಬಂದೋಗಿದ್ದಾರೆ.
ಏನ್ ಸಮಸ್ಯೆ ಆಗ್ತಾ ಇದೆ? ಎಷ್ಟು ದಿವಸದಿಂದ ಹೀಗಾಗ್ತಾ ಇದೆ?
ಈಗ ಐದು ದಿನ ಆಗಿದೆ ಸಮಸ್ಯೆ ಆಗಿ. ಐದು ದಿನ ನಾವು ಹದಿನೆಂಟು ಕಿಲೋಮೀಟರ್ ಸುತ್ತಾಕಿ ಬರ್ಬೇಕು Byndoor ಗೆ ಬರಬೇಕಾದ್ರೆ. ಇಲ್ಲಿ ಎರಡು ಕಿಲೋಮೀಟ್ರ್ ಹೋಗ್ಬೇಕಷ್ಟೇ.
ಇನ್ನೀಗ ಗುಡ್ಡ ಜರಿತಾ ಇದೆ, ಜಾಸ್ತಿ ಜರಿದ್ರೆ ಏನೆಲ್ಲ ಸಮಸ್ಯೆ ಆಗುತ್ತೆ ಇಲ್ಲಿಗೆ ಅಂತ?
ಜಾಸ್ತಿ ಇದ್ರೆ ಒಂದು ದೇವಸ್ಥಾನಕ್ಕೆ ಹೋಗ್ಲಿಕ್ಕೆ ಆಗೋದಿಲ್ಲ Someshwara ಕ್ಕೆ, ಮತ್ತು ಪೇಟೆಗೆ ಹೋಗ್ಲಿಕ್ಕೆ ಆಗೋದಿಲ್ಲ, ಎಲ್ಲಿ ಹೋಗ್ಲಿಕ್ಕೆ ಆಗೋದಿಲ್ಲ, ಮನೆಯಲ್ಲೇ ಇರಬೇಕು. ಕೆಲವರಿಗಂತೂ ಪೆಟ್ರೋಲ್ ಹಾಕ್ಲಿಕ್ಕೂ ದುಡ್ಡಿಲ್ಲ, ಆ ಥರ ಪರಿಸ್ಥಿತಿ ಬಂದಿದೆ.
ರೆಸಾರ್ಟ್ ನಿರ್ಮಾಣ ಮಾಡಿದ್ರಲ್ಲ, ಅದರಿಂದ ರೋ ಅವರು ರೆಸಾರ್ಟಿಗೆ ಹೋಗಲಿಕ್ಕೆ ರೋಡ್ ಮಾಡಿದರು. ಆ ರೋಡ್ ಕಡಿತ ಮಾಡಲಿಕ್ಕೆ ಗುಡ್ಡನ್ನು ಕಡಿದಿದ್ರು, ಅದರಿಂದ ಗುಡ್ಡ ಜರಿತಾ ಉಂಟು. ಈಗ ಮಳೆ ಜಾಸ್ತಿ ಆದ್ದರಿಂದ ನೀರೆಲ್ಲ ಸಿಕ್ಕಿ ಸೇಡಿ ಅಂಶ ಅಲ್ಲ ಅದು ಮಣ್ಣು, ಅದರಿಂದ ಗುಡ್ಡ ಜಾಸ್ತಿ ಜರಿತಾ ಉಂಟು. ನಮಗೀಗ ನಮ್ಮ ಆಚೆ ಭಾಗದವರಿಗೆ Byndoor ಪೇಟೆ ಹೋಗಲಿಕ್ಕೆ ಮತ್ತು ಶಾಲಾ ಮಕ್ಕಳಿಗೆ ಹೋಗಲಿಕ್ಕೆ, ಈಗ ಶಾಲೆ ಎಲ್ಲ ರಜೆ ಕೊಟ್ಟಿದ್ದಾರೆ, ಆದ್ದರಿಂದ ಏನು ತೊಂದರೆ ಕಾಣಲಿಲ್ಲ. ಶಾಲೆ ಹೋಗೋದಾದ್ರೆ ಮಕ್ಕಳನ್ನೆಲ್ಲ ಹೇಗೆ ಕಳ್ಸೋದು ನಾವು? ಫುಲ್ ಭಯ ಅಲ್ಲ ಇದರಲ್ಲಿ, ಗುಡ್ಡ ಗಿಡ್ಡ ಜರಿದು ಮೈ ಮೇಲೆ ಬಂದರೆ. ಅದಕ್ಕೆ ಅವರು ನಾಲ್ಕೈದು ದಿವಸದಿಂದ ಈಗ ಬೇರೆ ಕಡೆ ಹಾಕಿ ಬಂದ್ ಮಾಡಿದ್ದಾರೆ. ನಮಗೆಲ್ಲ ಪೇಟೆ ಗೀಟೆ ಹೋಗಲಿಕ್ಕೆಲ್ಲ ಸುತ್ತಾಕಿ ಹೋಗ್ಬೇಕು, ಹದಿನೆಂಟು ಇಪ್ಪತ್ತು ಕಿಲೋಮೀಟರ್ ಆಗ್ತದೆ.
ಸ್ವತಃ ಉಸ್ತುವಾರಿ ಸಚಿವರು ಬಂದಾಗ ಆ ಸ್ಥಳವನ್ನು ಹತ್ತಿರದಿಂದ ನೋಡಿದರೆ ಇನ್ನೂ ಸಮಸ್ಯೆ ಅವರಿಗೆ ಅರ್ಥ ಆಗ್ತಿತ್ತು ಅನ್ನುವಂಥದ್ದು ಸ್ಥಳೀಯರ ಅಭಿಪ್ರಾಯ ಇರುವಂಥದ್ದು. ಈ ಬಗ್ಗೆ ಒಂದು ಸೂಕ್ತ ಕ್ರಮ ಆಗಬೇಕು ಅನ್ನುವಂಥದ್ದು ನಮ್ಮ ಒತ್ತಾಯ ಕೂಡ. ಉಡುಪಿಯಿಂದ ಕ್ಯಾಮರಾಮನ್ ಹರೀಶ್ ಜೊತೆಗೆ ಶಶಿಧರ್ ಮಾಸ್ತಿಬೈಲು, Asianet Suvarna News.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.